Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಐದೇ ಐದು ನಿಮಿಷದಲ್ಲಿ ತುಂಬಾ ಸುಲಭವಾಗಿ ಸೀರೆಗಳು ಐರನ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತು ವಿಡಿಯೋನ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಚಾನಲ್ನ Subscribe ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಈಗ ನಾನು ನಿಮಗೆ ಯಾವ್ಯಾವ ಬಟ್ಟೆಗಳು ಯಾವ್ಯಾವ ಥರ ಐರನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವಾಗ ಡೀಟೇಲಾಗಿ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಎಲ್ಲಿನೂ ಕೂಡ ವಿಡಿಯೋ ಸ್ಕಿಪ್ ಮಾಡಿದ್ದೀರಾ ಸಂಪೂರ್ಣವಾಗಿ ನೋಡಿ, ಆವಾಗ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗೆಯೇ ಇಷ್ಟೊಂದು ಸುಲಭನ ಐರನ್ ಮಾಡೋದು ಅಂತ ನೀವೇ ಹೇಳ್ತೀರಾ. ತುಂಬ ಜನಕ್ಕೆ ಐರನ್ ಮಾಡೋದು ಸೀರೆಗಳು ಅಂತಂದರೆ ತುಂಬ ಕಷ್ಟ ಅನಿಸುತ್ತೆ. ಆ ಕಾರಣದಿಂದ ತುಂಬಾ ಸುಲಭವಾದ ಮಾರ್ಗದಲ್ಲಿ ಐರನ್ನ ಮಾಡ್ಬೋದು ಅನ್ನೋದನ್ನೇ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಐರನ್ ಮಾಡೋದು ಹೇಗೆ ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ನೋಡಿ, ಈ ಥರ ಸಿಲ್ಕ್ ಸ್ಯಾರಿಗಳು ಇರುತ್ತಲ್ಲ, ಇಂಥದನ್ನೆಲ್ಲ ಕೂಡ ನಾವು ಮೊದಲಿಗೆ ಎರಡನ್ನೂ ಕೂಡ ಫೋಲ್ಡ್ ಮಾಡ್ಕೋಬೇಕು. ನೀಟಾಗಿ ಮಧ್ಯದಲ್ಲಿ ನಾವು ಫೋಲ್ಡಿಂಗ್ ಮಾಡ್ಕೋಬೇಕು. ಯಾಕೆಂದರೆ ಇಷ್ಟು ಅಗ್ಲ ಈ ಥರ ಸೀರೆ ಐರನ್ ಮಾಡೋದೇ ಕಷ್ಟ ಅಂತ ಹೇಳಿಬಿಟ್ಟು ಎಲ್ಲರಿಗೂ ಕೂಡ ಅದೇ ಸಮಸ್ಯೆ ಆಗುತ್ತೆ. ಆ ಕಾರಣದಿಂದ ಇವಾಗ ನಾವು ಇದೇನು ಮಾಡಬೇಕು ಅಂತಂದರೆ, ಈ ಥರ ಮಧ್ಯದಲ್ಲಿ ನಾವು ಆ ಕಡೆ ಈ ಕಡೆ ಹಿಡ್ಕೊಂಡು ಈ ಥರ ಫೋಲ್ಡಿಂಗ್ನ ಮಾಡ್ಕೊಂಡು ಬಿಡಬೇಕು. ಸೀರೆ ಪೂರ್ತಿ ನಾವು ಈ ಥರ ಫೋಲ್ಡ್ ಮಾಡಿಕೊಂಡು ಈ ಥರ ಹಾಕ್ಕೋಬೇಕು ಫ್ರೆಂಡ್ಸ್. ಈ ಥರ ಹಾಕ್ಕೊಂಡು ನಾವು ಇದನ್ನು ಐರನ್ ಮಾಡ್ಕೊತ ಹೋಗಬೇಕು. ಎಲ್ಲ ಸೀರೆಗಳು ಅಷ್ಟೇನೆ ಮೊದಲಿಗೆ ನಾವು ಈ ಥರ ಫೋಲ್ಡಿಂಗ್ ಮಾಡಿ ಇಟ್ಕೋಬೇಕಾಗುತ್ತೆ. ಹಾಗೆಯೇ ಜರಿ ಇರುವಂತಹ ಎಲ್ಲ ಸೀರೆಗಳನ್ನು ಕೂಡ ನಾವು ಯಾವತ್ತೂ ಸೀದಾ ಮಾಡಿಕೊಂಡು ನಾವು ಐರನ್ನ ಮಾಡೋಕ್ಕೆ ಹೋಗಬಾರ್ದು. ಯಾವಾಗಲೂ ಅಷ್ಟೇ ಜರಿ ಇರೋವಂಥ ಸೀರೆಗಳೆಲ್ಲನೂ ಕೂಡ ನಾವು ಈ ಥರ ಉಲ್ಟಾ ಮಡಚ್ಕೊಂಡು ಆಮೇಲೆ ಅದನ್ನು ಐರನ್ ಮಾಡಬೇಕಾಗುತ್ತೆ. ಹಾಗೆಯೇ ಇವಾಗ ನೋಡಿ, ನಮಗೆ ಯಾವ ಥರದ್ದು ಸೀರೆಗಳನ್ನ ನಾವು ಐರನ್ ಮಾಡ್ತಾ ಇದ್ದೀವೋ ಅದನ್ನು ನೋಡಿಕೊಂಡು ನಾವು ಐರನಲ್ಲಿ ಅದನ್ನು ಸೆಟ್ ಮಾಡ್ಕೋಬೇಕಾಗುತ್ತೆ. ಸಿಲ್ಕ್ ಇದೆಯಾ, ಕಾಟನ್ ಇದೆಯಾ, ಅಥವಾ ಉಲನ್ ಇದೆಯಾ, ಸಿಂಥೆಟಿಕ್ ಇದೆಯಾ, ಆ ಥರ ನಾವು ಎಲ್ಲನನ್ನು ಕೂಡ ನೋಡಿಕೊಂಡು ಆಯಾ ಸೀರೆಗೆ ತಕ್ಕಂತೆ ನಾವು ಐರನ್ನಲ್ಲಿ ಅದನ್ನು ನಾವು ಸೆಟ್ ಮಾಡಿಕೊಂಡು ಐರನ್ನ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆ ಅಂತಂತಂದರೆ ನಾವು ಅದಕ್ಕೆ ಗೊತ್ತಿಲ್ಲದಿರ ಎಲ್ಲದಕ್ಕೂ ಒಂದೇ ಲೆವೆಲಲ್ಲಿ ನಾವು ಐರನ್ ಇಟ್ಕೊಂಡ್ವಿ ಅಂತಂದರೆ ಕೆಲವು ಸಲ ಜಾಸ್ತಿ ಹೀಟ್ ಆದಾಗ ಸೀರೆ ಸುಡೋಂಥ ಚಾನ್ಸ್ ಇರುತ್ತೆ. ಆ ಕಾರಣದಿಂದ ನಾವು ಅದಕ್ಕೆ ತಕ್ಕಂತೆ ನಾವು ಹೀಟನ್ನ ಮಾಡಿಕೊಂಡು ಐರನ್ನ ಮಾಡ್ಕೋಬೇಕು. ಹಾಗೆಯೇ ತುಂಬ ತೆಳುವಾದಂಥ ಸೀರೆಗಳಿತ್ತು ಅಂತಂತಂದರೆ ಮೇಲ್ಗಡೆ ಈ ಥರ ಒಂದು ವೈಟ್ ಬಟ್ಟೆನ ಹಾಸಿಬಿಟ್ಟು ನಾವು ಮೊದಲಿಗೆ ಅದ್ರ ಮೇಲೆ ಐರನ್ ಮಾಡಿ ನೋಡಿ ನಂತರ ನಾವು ಐರನ್ ಮಾಡೋದಕ್ಕೆ ಶುರು ಮಾಡಬೇಕು. ಅದೇನಾದರೂ ಜಾಸ್ತಿ ಹೀಟ್ ಆಗಿದ್ದಿತ್ತು ಅಂತಂತಂದರೆ ನಮಗೆ ವೈಟ್ ಬಟ್ಟೆ ಮೇಲೆ ನಾವು ಐರನ್ ಮಾಡಿದಾಗ ಅದು ಗೊತ್ತಾಗುತ್ತೆ ಫ್ರೆಂಡ್ಸ್. ಈಗ ನೋಡಿ, ಈ ಥರ ನಾವು ಫೋಲ್ಡಿಂಗ್ನ ಈ ಥರ ಮಾಡಿಕೊಂಡು ನಿಧಾನವಾಗಿ ನಾವು ಈ ಥರ ಐರನ್ ಮಾಡ್ಕೊತಾ ಹೋಗಬೇಕು. ತುಂಬಾ ಸುಲಭ. ಇವಾಗ ಅರ್ಧ ಭಾಗ ಇದರಲ್ಲಿ ನಾವು ಐರನ್ ಮಾಡ್ತಾಯಿದ್ದೀವಿ, ಇನ್ನು ಅರ್ಧ ಭಾಗ ಮುಡ್ಚಿರೋದಿದೆ. ಅದು ಕೂಡ ಹಿಂದಗಡೆಗೂ ಕೂಡ ಹೇಗೆ ಐರನ್ ಮಾಡಬೇಕು ಅಂತ ಹೇಳಿಬಿಟ್ಟು ಇವಾಗ ನೋಡಿ ತೋರಿಸ್ತೀನಿ.
ಈಗ ಇಷ್ಟು ಐರನ್ ಆಗಿದ ತಕ್ಷಣ ಐರನ್ ಮಾಡಿರೋ ಭಾಗನ ಈ ಥರ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿ ನಾವು ಹಿಂದಕ್ಕೆ ಸ್ವಲ್ಪ ಎಳ್ಕೊಂಡು ಮತ್ತೆ ಇವಾಗ ಇದ್ರ ಮೇಲೆ ನಾವು ಐರನ್ನ ಮಾಡಬೇಕು. ಆವಾಗ ಎರಡೂ ಸೈಡ್ಗೂ ಕೂಡ ಐರನ್ ಆಗುತ್ತೆ. ನೋಡಿ, ಇದೇ ಥರ ಐರನ್ ಮಾಡ್ಕೊಂಡಾದಮೇಲೆ ಈಗ ಮತ್ತೆ ನಾವು ಸೀರೆನ ಸ್ವಲ್ಪ ಹಿಂದಕ್ಕೆ ಎಳ್ಕೊಂಡು ಮತ್ತೆ ಐರನ್ನ ಮಾಡ್ಕೋಬೇಕು. ಇದೇ ಥರ ಕೊನೆವರೆಗೂ ಕೂಡ ನಾವು ಫೋಲ್ಡಿಂಗ್ ಮಾಡ್ಕೊಂಡು ಮಾಡಿಕೊಂಡು ಐರನ್ ಮಾಡ್ಕೊತ ಹೋಗಬೇಕಾಗುತ್ತೆ. ನೋಡಿ, ಇವಾಗ ಹಿಂದಕ್ಕೆ ಆ ಥರ ಸೀರೆನ ಎಳ್ಕೊಂಡು ಈಗ ಈ ಸೀರೆನ ನೀಟಾಗಿ ಸಮ ಮಾಡಿಬಿಟ್ಟು ಮತ್ತೆ ಇವಾಗ ನಾವು ಇದನ್ನು ಐರನ್ ಮಾಡಬೇಕು. ನೋಡಿ, ಈ ಥರ ಆಗಿದ ತಕ್ಷಣ ಇವಾಗ ಇದನ್ನು ಮತ್ತೆ ಈ ಥರ ಫೋಲ್ಡ್ ಮಾಡಿಬಿಡಬೇಕು. ಆವಾಗ ಏನಾಗುತ್ತೆ ಅಂದರೆ ಎರಡೂ ಸೈಡನ್ನು ಕೂಡ ಒಂದೇ ಸಲಕ್ಕೆ ನಮಗೆ ಐರನ್ ಆಗುತ್ತೆ ಫ್ರೆಂಡ್ಸ್. ಈಗ ಸಿಲ್ಕ್ ಸೀರೆ ಮಾಡಿದ್ದಾಯಿತು. ಈಗ ನೋಡಿ, ಕಾಟನ್ ಸೀರೆನ ಮಾಡ್ತಾಯಿದ್ದೀನಿ. ಕಾಟನ್ ಸೀರೆ ಬಂದು ತುಂಬನೇ ಎಲ್ಲ ಮುದ್ದೆ ಮುದ್ದೆ ಆಗಿರುತ್ತೆ. ಅಂಥ ಸಮಯದಲ್ಲಿ ನಾವು ಆ ಕಾಟನ್ ಸೀರೆಗೆ ಸ್ವಲ್ಪ ನೀರನ್ನು ಅದರ ಮೇಲೆ ಹೊಡಿಬೇಕು. ಅಂದರೆ ನೀರನ್ನು ಸ್ಪ್ರೆಡ್ ಮಾಡಬೇಕು. ನೀರನ್ನು ಹೊಡೆದಿದ್ದಾಗಿದ್ದ ನಂತರ ನಾವು ಐರನ್ ಮಾಡಿದ್ವಿ ಅಂತಂದರೆ ಅದು ತುಂಬ ನೀಟಾಗಿ ತುಂಬ ಚೆನ್ನಾಗಿ ಎಷ್ಟೇ ರಿಂಕಲ್ಸ್ ಇದ್ರೂ ಕೂಡ ಎಲ್ಲನೂ ಕೂಡ ರಿಂಕಲ್ಸ್ ಎಲ್ಲ ಹೊರಟೋಗ್ಬಿಟ್ಟು ನೀಟಾಗಿ ಐರನ್ ಆಗುತ್ತೆ ಫ್ರೆಂಡ್ಸ್. ಕಾಟನ್ ಸೀರೆಗಳು ಅಷ್ಟೇ ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ನಾವು ಐರನ್ ಮಾಡ್ಕೊತಾ ಹೋದ್ವಿ ಅಂತಂತಂದರೆ ಆವಾಗ ಎರಡೂ ಸೈಡ್ಗೂ ಕೂಡ ತುಂಬ ಚೆನ್ನಾಗಿ ಐರನ್ ಆಗುತ್ತೆ. ಸ್ವಲ್ಪ ನೀರು ನೀವು ಹೊಡಿಯೋಕ್ಕಾದ್ರೂ ಹೊಡಿಬೋದು, ಇಲ್ಲ ಅಂತಂದರೆ ಒಂದು ಕಾಟನ್ ಬಟ್ಟೆ ತೊಗೊಂಡು ನೀರಲ್ಲಿ ಅದ್ಬಿಟ್ಟು ಅಲ್ಲಲ್ಲಲ್ಲಿ ನಾವು ನೀರನ್ನು ಹಚ್ಚುತ್ತಾ ಹೋದ್ರೂ ಕೂಡ ತುಂಬ ನೀಟಾಗಿ ತುಂಬ ಚೆನ್ನಾಗಿ ಐರನ್ ಆಗುತ್ತೆ. ನೋಡಿ, ಕೊನೆ ಕೊನೆಯಲ್ಲೂ ಕೂಡ ತುಂಬ ರಿಂಕಲ್ಸ್ ಇತ್ತು ಅಂತಂತಂದರೆ ಒಂದೊಂದೆಳೆನೇ ನಾವು ತೊಗೊಂಡ್ಬಿಟ್ಟು ಐರನ್ನ ಮಾಡ್ಕೋಬೋದು. ನೋಡಿ, ಕೊನೆಯಲ್ಲಿ ನಾವು ಸೀರೆನ ಈ ಫೋಲ್ಡಿಂಗ್ ಮಾಡಿಬಿಟ್ಟು ಈ ಥರ ಹಾಕ್ಕೊಂಡು ಬಿಡಬೇಕು. ಅಗಲವಾಗಿ ಹಾಕ್ಕೊಂಡು ಮಧ್ಯದಲ್ಲಿ ಏನು ನಾವು ಮಾಡಿದಾಗ ಲೈನ್ ಬಿದ್ದಿರುತ್ತಲ್ಲ, ಆ ಲೈನ್ ಮೇಲೆ ಜಸ್ಟ್ ಒಂದು ಕೈ ಆಡಿಸಿದ್ರೆ ಸಾಕು, ಮಧ್ಯದಲ್ಲಿ ಇರೋವಂಥ ಲೈನು ಕೂಡ ಹೊರಟೋಗ್ಬಿಡುತ್ತೆ. ಆವಾಗ ಅದು ನೀಟಾಗಿ ಐರನ್ ಆಗುತ್ತೆ ಫ್ರೆಂಡ್ಸ್. ಕಾಟನ್ ಸ್ಯಾರಿಗಳಿಗೆ ನೀವೇನಾದರೂ ಗಂಜಿ ಹಾಕಿಬಿಟ್ಟು ಐರನ್ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ತುಂಬ ಸ್ಟಿಫಾಗಿ ಕಾಟನ್ ಸ್ಯಾರೀಸು ಐರನ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಗಂಜಿ ಏನೂ ಹಾಕಿಲ್ಲ, ಹಾಗೆಯೇ ವಾಶ್ ಮಾಡಿಬಿಟ್ಟು ಹಾಗೆಯೇ ಐರನ್ ಮಾಡಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ರಿಂಕಲ್ಸ್ ಇತ್ತು ಈ ಸೀರೆನಲ್ಲಿ. ನೋಡೋದ್ರಲ್ಲೇ ಎಷ್ಟು ಸುಲಭ ಅಂತ ಐರನ್ ಮಾಡೋದು ಫ್ರೆಂಡ್ಸ್. ಈಗ ಬೇರೆ ಸೀರೆ ತೋರಿಸ್ತೀನಿ ನೋಡಿ. ಈಗ ನೋಡಿ, ಈ ಸೀರೆ ಬಂದು ಇಲ್ಲಿ ಎಲ್ಲ ತುಂಬ ಜರಿ ಇರೋ ಥರದ್ದಿದೆ.
ಇದಕ್ಕೆ ನಾವು ಹೀಟನ್ನು ಸ್ವಲ್ಪ ಕಮ್ಮಿ ಹೀಟ್ ಮಾಡ್ಕೊಂಡ್ಬಿಟ್ಟು ಇದನ್ನು ಐರನ್ ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಜರಿ ಇರೋವಂಥದ್ರ ಮೇಲೆ ನಾವು ತುಂಬ ಹೀಟ್ ಮಾಡಿಕೊಂಡು ಐರನ್ನ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಯಾಕೆಂದರೆ ಜರಿ ಎಲ್ಲ ತುಂಬ ಒಂಥರ ಶಿಂಕ್ ಆಗಿಬಿಡುತ್ತೆ. ಆ ಕಾರಣದಿಂದ ಜರಿ ಇರೋ ಕಡೆಗೆಲ್ಲನೂ ಕೂಡ ನಾವು ಸ್ವಲ್ಪ ಹೀಟನ್ನು ಕಡಿಮೆ ಮಾಡಿಕೊಂಡು ನಾವು ಐರನ್ನ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈಗ ರೇಷ್ಮೆ ಸೀರೆ ಆಗಿರ್ಬೋದು, ಜರಿ ಸೀರೆ ಆಗಿರ್ಬೋದು, ಅಂಥವನ್ನೆಲ್ಲನೂ ಕೂಡ ನಾವು ಸ್ವಲ್ಪ ಜರಿ ಇರೋ ಕಡೆಗೆಲ್ಲ ಸ್ವಲ್ಪ ನೋಡಿಕೊಂಡು ಐರನ್ ಮಾಡ್ಕೋಬೇಕು. ಸ್ವಲ್ಪ ಹೀಟ್ ಕಮ್ಮಿ ಮಾಡ್ಕೊಂಡ್ಬಿಟ್ಟು ನಾವು ಐರನ್ ಮಾಡ್ಕೋಬೇಕಾಗುತ್ತೆ. ನೋಡಿ ಎಷ್ಟು ನೀಟಾಗಿ ಐರನ್ ಆಯ್ತಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ನೋಡಿ, ಇದು ಬಂದು ಫುಲ್ ಇದು ಎಲ್ಲನೂ ಕೂಡ ಸೀರೆ ಪೂರ್ತಿ ಜರಿ ಇರೋವಂಥ ಬುಟ್ಟಗಳಿರೋವಂಥದ್ದೇ ಸೀರೆ ಇದು. ಯಾಕೆ ನಾನು ಜರಿ ಇರೋ ಕಡೆಗೆ ಸ್ವಲ್ಪ ಹೀಟನ್ನ ಕಮ್ಮಿ ಮಾಡ್ಕೊಂಡು ಮಾಡಿ ಐರನ್ನು ಅಂತ ಹೇಳಿದೆ ಅಂದರೆ, ಈ ಜರಿ ಇರೋದೆಲ್ಲ ನಾವು ಹೀಟ್ ಜಾಸ್ತಿ ಇಟ್ಕೊಂಡು ಐರನ್ ಮಾಡಿದ್ವಿ ಅಂತಂತಂದರೆ ಆ ಜರಿ ಇರೋವಂಥ ಡಿಸೈನ್ ಎಲ್ಲನೂ ಕೂಡ ತುಂಬ ಡಲ್ ಆಗಿ ಹೋಗ್ಬಿಡುತ್ತೆ ಕಲರು. ಆ ಕಾರಣಕ್ಕೋಸ್ಕರ ಕಡಿಮೆ ಹೀಟನ್ನು ಮಾಡಿಕೊಂಡು ಐರನ್ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಇದೂ ಅಷ್ಟೇ ನೋಡಿ, ಇದೂ ಸ್ವಲ್ಪ ತುಂಬಾ ರಫ್ ಆಗಿದೆ. ಆ ಕಾರಣದಿಂದ ಈ ಥರದ್ದು ಸೀರೆಗೂ ಕೂಡ ನಾವು ಒಂದು ಸ್ವಲ್ಪ ನೀರನ್ನು ಸ್ಪ್ರೆಡ್ ಮಾಡಿಕೊಂಡು ಐರನ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಕಾಟನ್ ಸ್ಯಾರೀಸ್ಗೆಲ್ಲನೂ ಕೂಡ ನೀರನ್ನು ಹಚ್ಕೊಂಡ್ಬಿಟ್ಟು ಐರನ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದು ಕೂಡ ಕಾಟನ್ ಸ್ಯಾರಿ ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಐರನ್ ಆಗಿದೆ ಅಂತ. ರೇಷ್ಮೆ ಸೀರೆಗಳಿಗೆ ಯಾವತ್ತೂ ಅಷ್ಟೇ ನಾವು ಐರನ್ ಮಾಡಬೇಕಾದ್ರೆ ಅದ್ರ ಮೇಲೆ ಒಂದು ಬಟ್ಟೆಯನ್ನು ಹಾಕಿಬಿಟ್ಟು ಐರನ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಈಗ ಬ್ಲೌಸ್ಗಳ ಐರನ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಬ್ಲೌಸ್ಗಳೆಲ್ಲನೂ ಕೂಡ ವರ್ಕ್ ಇರುತ್ತೆ. ಈ ಥರ ವರ್ಕ್ ಇರೋ ಅಂಥ ಬ್ಲೌಸ್ಗಳಿಗೆಲ್ಲನೂ ಕೂಡ ನಾವು ಯಾವತ್ತೂ ಸೀದದ್ರಲ್ಲಿ ಐರನ್ ಮಾಡೋಕ್ಕೆ ಹೋಗಬಾರ್ದು, ಉಲ್ಟಾ ಮಾಡ್ಕೊಂಡ್ಬಿಟ್ಟು ಐರನ್ ಮಾಡಬೇಕಾಗುತ್ತೆ. ಈ ಥರ ಇರೋವಂಥ ಪ್ಲೇನ್ ಬ್ಲೌಸ್ಗಳ ಬೇಕಾದರೆ ನಾವು ಸೀದದ್ರಲ್ಲಿ ಐರನ್ ಮಾಡ್ಕೋಬೋದು ಫ್ರೆಂಡ್ಸ್. ಯಾಕಂದರೆ ಅದರಲ್ಲಿ ಬೀಡ್ಸ್ಗಳಿರುತ್ತೆ, ಜರಿ ಇರುತ್ತೆ. ಆ ಕಾರಣದಿಂದ ನಾವು ಬಿಸಿ ಇರೋವಂಥ ಐರನ್ನ ಅದ್ರ ಮೇಲೆ ವರ್ಕ್ ಮೇಲೆ ಇಟ್ವಿ ಅಂತಂದರೆ ಜರಿ ಎಲ್ಲ ಸುಟ್ಟೋಗೋವಂಥ ಚಾನ್ಸ್ ಇರುತ್ತೆ. ಹಾಗೆಯೇ ಬೀಡ್ಸ್ ಎಲ್ಲ ಉದುರೋಗುತ್ತೆ. ಆ ಕಾರಣದಿಂದ ನಾವು ಈ ಥರ ವರ್ಕ್ ಇರೋವಂತಹ ಬ್ಲೌಸ್ಗಳನ್ನೆಲ್ಲನೂ ಕೂಡ ನಾವು ಉಲ್ಟಾ ಮಾಡಿಬಿಟ್ಟು ಐರನ್ನ ಮಾಡ್ಕೋಬೇಕಾಗುತ್ತೆ. ತುಂಬ ಜನಕ್ಕೆ ಎಲ್ಲಿ ಬಟ್ಟೆ ಸುಟ್ಟೋಗ್ಬಿಡುತ್ತೋ ಅನ್ನೋ ಹೆದರಿಕೆಗೆ ಕೆಲವರೆಲ್ಲ ಐರನ್ನ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಆ ಥರ ನಿಮ್ಗೆ ಏನಾದರೂ ಭಯ ಇತ್ತು ಅಂತಂತಂದರೆ ನೀವು ಮಾಡೋ ಪ್ರತಿಯೊಂದು ಬಟ್ಟೆಯ ಮೇಲೂ ಕೂಡ ಒಂದು ಕಾಟನ್ ಬಟ್ಟೆನ ಹಾಕಿಬಿಟ್ಟು ನೀವು ಐರನ್ನ ಮಾಡ್ತಾ ಹೋದರೆ ಆವಾಗ ಡೈರೆಕ್ಟಾಗಿ ನಿಮ್ಮ ಬಟ್ಟೆಗೆ ಬಿಸಿ ತಾಗೋದಿಲ್ಲ. ಆವಾಗ ನೀಟಾಗಿ ಚೆನ್ನಾಗಿ ಐರನ್ನ ಮಾಡ್ಕೋಬೋದು ಫ್ರೆಂಡ್ಸ್. ಬಿಸಿ ಆಗಿದೆ ಇಲ್ವಾ ಅಂತ ನೀವು ವೈಟ್ ಬಟ್ಟೆ ಮೇಲೆ, ಕಾಟನ್ ಬಟ್ಟೆ ಮೇಲೆ ಐರನ್ ಮಾಡಿದಾಗ ಆವಾಗ ನಿಮಗೇನೆ ಅದು ಬಿಸಿ ಎಷ್ಟಿದೆ ಅನ್ನೋದು ಅರ್ಥ ಆಗುತ್ತೆ. ಎಲ್ಲ ಬ್ಲೌಸ್ಗಳು ಕೂಡ ನೀಟಾಗಿ ಈ ಥರ ಐರನ್ ಮಾಡಿ ಫೋಲ್ಡಿಂಗ್ ಮಾಡಿಬಿಟ್ಟು ಆಯಾ ಮ್ಯಾಚಿಂಗ್ ಬ್ಲೌಸ್ಗಳನ್ನ ಆಯಾ ಸೀರೆಗೆ ಇಟ್ಟರಿ ಅಂತಂತಂದರೆ ತುಂಬಾ ಬೇಗ ನಿಮಗೆ ಆ ಬ್ಲೌಸ್ಗಳು ಹಾಗೂ ಸೀರೆಗಳು ಕೈಗೆ ಸಿಗುತ್ತೆ. ಹಾಗೆ ಬ್ಲೌಸ್ಗಳು ಕೂಡ ಏನು ರಿಂಕಲ್ಸ್ ಆಗಲ್ಲ, ನೀಟಾಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಕೆಲವರಿಗೆಲ್ಲ ಐರನ್ ಮಾಡೋದು ಅಂತಂತಂದರೆ ತುಂಬಾ ಕಷ್ಟ ಅನಿಸುತ್ತೆ. ಯಾಕೆ ಅಂತಂತಂದರೆ ಅದು ತುಂಬ ಬಿಸಿ ಆಗಿಬಿಟ್ರೆ ಎಲ್ಲಿ ಸುಟ್ಟೋಗ್ಬಿಡುತ್ತೋ ಅನ್ನೋ ಒಂದು ಭಯ ಇರುತ್ತೆ. ಆಮೇಲೆ ಇನ್ನೊಂದು ಸಲ ಏನಾಗುತ್ತೆ ಅಂದರೆ ಸೀರೆ ಅಷ್ಟುದ್ದ ಯಾರಪ್ಪ ಐರನ್ ಮಾಡಬೇಕು ಅನ್ನೋ ಥರ ಕೆಲವ್ರಿಗೆ ಅನಿಸುತ್ತೆ. ಆ ಕಾರಣದಿಂದ ಇವಾಗ ನಾನು ಹೇಳಿರೋಂಥ ಟ್ರಿಕ್ಸ್ನ ಉಪಯೋಗಿಸ್ಕೊಂಡು ನೀವು ಮನೆಯಲ್ಲಿ ಸುಲಭವಾಗಿ ಐರನ್ನ ಮಾಡ್ಕೋಬೋದು ಫ್ರೆಂಡ್ಸ್. ಎಷ್ಟೋ ಸಾರಿ ನಾವು ಅಂಗಡಿಗಳಿಗೆ ಹೋಗ್ಬಿಟ್ಟು ಐರನ್ ಮಾಡೋದಕ್ಕಾಗಲ್ಲ, ಅರ್ಜೆಂಟ್ ಇರುತ್ತೆ. ಆ ಕಾರಣದಲ್ಲಿ ನಾವು ಸ್ವಲ್ಪ ಐರನ್ ಮಾಡೋದನ್ನು ಕಲ್ತ್ವಿ ಅಂತಂತಂದರೆ ಆರಾಮಾಗಿ ಎಷ್ಟೋ ದುಡ್ಡು ಉಳಿಸ್ಬೋದು. ಹಾಗೆಯೇ ಅರ್ಜೆಂಟ್ಗೆ ನಾವು ಮನೆಯಲ್ಲೇ ಬೇಕಾದರೂ ಐರನ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಈ ಥರ ಜರಿ ಇರೋ ಕಡೆಗೆಲ್ಲನೂ ಕೂಡ ನಾವು ಡೈರೆಕ್ಟಾಗಿ ಐರನ್ ಮಾಡಬಾರ್ದು. ಮೇಲ್ಗಡೆಗೆ ನಾವು ಮಾತ್ರ ಐರನ್ ಮಾಡಿಕೊಂಡು ಜರಿ ಇರೋ ಕಡೆಗೆಲ್ಲ ಉಲ್ಟಾದ್ರಲ್ಲಿ ಐರನ್ ಮಾಡ್ಕೋಬೇಕಾಗುತ್ತೆ. ತುಂಬಾ ನೀಟಾಗಿ, ತುಂಬಾ ಚೆನ್ನಾಗಿ, ತುಂಬ ಕ್ಲೀನಾಗಿ ಐರನ್ಗಳಾಗುತ್ತೆ. ಒಂದು 5 ನಿಮಿಷವೂ ಬೇಕಾಗಲ್ಲ. ಬ್ಲೌಸ್ ಅಂತೂ 2 ಸೆಕೆಂಡಲ್ಲಿ ನಾವು ಐರನ್ ಮಾಡಿ ಮುಗಿಸ್ಬಿಡ್ಬೋದು ಫ್ರೆಂಡ್ಸ್. ಇವಾಗ ಈ ಥರ ಇರೋವಂಥ ಪ್ಲೇನ್ ಬ್ಲೌಸ್ಗಳು ಬೇಕಾದರೆ ನಾವು ಡೈರೆಕ್ಟಾಗಿ ನೆನ್ನೆನೇ ಹಾಗೆಯೇ ಸೀದೋದ್ರಲ್ಲಿ ಐರನ್ನ ಮಾಡ್ಬೋದು ಆರಾಮಾಗಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ರೇಷ್ಮೆ ಸೀರೆಗಳಾಗಿರ್ಬೋದು, ವರ್ಕ್ ಸ್ಯಾರಿಗಳಾಗಿರ್ಬೋದು, ಇಂಥವನ್ನೆಲ್ಲನೂ ಕೂಡ ಐರನ್ ಮಾಡಬೇಕಾದ್ರೆ ಹೀಟನ್ನು ಸ್ವಲ್ಪ ಕಡಿಮೆ ಇಟ್ಕೊಂಡು ಐರನ್ ಮಾಡಿ. ಹಾಗೆ ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆಯನ್ನು ಹಾಕಿಬಿಟ್ಟು ನೀವು ಐರನ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಬಾರ್ಡ್ರ್ ಆಗಿರ್ಬೋದು, ಜರಿ ಆಗಿರ್ಬೋದು, ಅಥವಾ ವರ್ಕ್ ಮಾಡಿರೋಂತಹ ಬೀಡ್ಸ್ಗಳಾಗಿರ್ಬೋದು, ಅದು ಯಾವುದಕ್ಕೂ ಕೂಡ ಹಾನಿ ಆಗೋದಿಲ್ಲ. ಆ ಕಾರಣದಿಂದ ಒಂದು ವೈಟ್ ಬಟ್ಟೆಯನ್ನು ಅದ್ರ ಮೇಲೆ ಹಾಕಿಬಿಟ್ಟು ನೀವು ಐರನ್ನ ಮಾಡ್ಕೊಳ್ಳಿ. ಹೀಟ್ ಎಷ್ಟಿದೆ ಅನ್ನೋದನ್ನು ಮೊದಲು ಚೆಕ್ ಮಾಡಿಬಿಟ್ಟು ಆಮೇಲೆ ಸೀರೆಗಳನ್ನ ಐರನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.